IPL ರಿಟೆನ್ಷನ್ನೂ ಆಯಿತು, ಮೆಗಾ ಹರಾಜು ಪ್ರಕ್ರಿಯೆಯೂ ಮುಗೀತು. ಆದರೆ ಅಭಿಮಾನಿಗಳಿಗೆ ಒಂದೇ ಒಂದು ಕುತೂಹಲ, ಬೆಂಗಳೂರು ತಂಡದ ಮುಂದಿನ ನಾಯಕ ಯಾರು ಅಂತ. ಆದರೆ rcb captaincy ವಿಚಾರವನ್ನ ಇನ್ನೂ ಕೂಡ ಸೀಕ್ರೆಟ್ ಆಗಿಯೇ ಇಟ್ಟಿದೆ. ಹರಾಜು ಮುಗಿದ ಬೆನ್ನಲ್ಲೇ ಅಭಿಮಾನಿಗಳ ಕುತೂಹಲ ಹೆಚ್ಚಾಗಿದೆ, ಯಾರು RCBಯ ನಾಯಕತ್ವವನ್ನ ವಹಿಸಿಕೊಳ್ಳುತ್ತಾರೆ ಅನ್ನೋದು. ಇದೀಗ RCBಯ ದಂತಕತೆ, ದಕ್ಷಿಣ ಆಫ್ರಿಕಾದ ಕ್ರಿಕೆಟರ್ ಸೂಪರ್ ಸ್ಟಾರ್ ಎಬಿಡಿ ಅವರು ವಿರಾಟ್ ಕೊಹ್ಲಿಗೆ ಕ್ಯಾಪ್ಟನ್ ಆಗ್ತಿದ್ದಾರೆ ಅಂತ ಹೇಳಿದ್ದಾರೆ. ತಮ್ಮ ಯೂಟ್ಯೂಬ್ನಲ್ಲಿ ಮಾತನಾಡಿರುವಂತಹ ಅವರು, rcb ಹೊಸ ನಾಯಕನನ್ನ ಎದುರು ನೋಡುತ್ತಿದೆ, ನನಗೆ ಇನ್ನೂ ದೃಢಪಟ್ಟಿಲ್ಲ, ವಿರಾಟ್ ಕೊಹ್ಲಿಯೇ ಕ್ಯಾಪ್ಟನ್ ಆಗ್ತಾರೆ ಅಂತ ಭಾವಿಸುತ್ತೇನೆ, ಅವರೇ RCBಯ ಕ್ಯಾಪ್ಟನ್ ಆಗಿ ತಂಡವನ್ನ ಮುನ್ನಡೆಸಲಿದ್ದಾರೆ ಅಂತ ಹೇಳಿದ್ದಾರೆ. ಕೊಹ್ಲಿಯೇ RCBಗೆ ನಾಯಕ ಅನ್ನೋ ಅಭಿಮಾನಿಗಳ ವದಂತಿಗೆ ಎಬಿಡಿ ಹೇಳಿಕೆಯಿಂದ ಮತ್ತಷ್ಟು ರೆಕ್ಕೆ ಪುಕ್ಕ ಬಂದಿದೆ. viratkohli ನೇತೃತ್ವದ rcb ಒಟ್ಟು 143 ಪಂದ್ಯಗಳನ್ನು ಆಡಿದೆ. ಅದರಲ್ಲಿ 66 ಪಂದ್ಯಗಳನ್ನು ಗೆದ್ದು 70 ಪಂದ್ಯಗಳಲ್ಲಿ ಸೋಲನ್ನು ಕಂಡಿದೆ. 2016ರಲ್ಲಿ viratkohli ನೇತೃತ್ವದ rcb final ಪ್ರವೇಶ ಮಾಡಿತ್ತು. 2013ರಿಂದ 2021ರವರೆಗೆ viratkohli RCBಯ ನಾಯಕತ್ವವನ್ನು ವಹಿಸಿಕೊಂಡು ತಂಡವನ್ನು ಮುನ್ನಡೆಸಿದರು. ಹಾಗಾಗಿ ಇವಾಗ ಮತ್ತೆ ವಿರಾಟ್ ಕೊಹ್ಲಿಯೇ ನಾಯಕರಾಗ್ತಾರೆ ಅನ್ನೋ ಒಂದು ವದಂತಿ ಎಲ್ಲೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೆಂಡಿಂಗ್ನಲ್ಲಿದೆ. ಆದರೆ ಇದಕ್ಕೆ ರೆಕ್ಕೆ ಪುಕ್ಕೆ ಬರುವ ಹಾಗೆ ಎಬಿಡಿ ಕೂಡ ಪ್ರತಿಕ್ರಿಯೆ ನೀಡಿದ್ದು ಸಾಕಷ್ಟು ಕುತೂಹಲಗಳಿಗೆ ಕಾರಣವಾಗಿದೆ. ಆದರೆ viratkohli ನಾಯಕತ್ವವನ್ನು ವಹಿಸ್ಕೊಳ್ತಾರಾ, ತಂಡವನ್ನು ಮುನ್ನಡೆಸ್ತಾರಾ, ಕಾದು ನೋಡಬೇಕಿದೆ.